ಬಸವಲಿಂಗಾಯ ನಮಃ. ಸೃಷ್ಟಿಕರ್ತ ಲಿಂಗದೇವ, ವಿಶ್ವಗುರು ಬಸವಣ್ಣ ಹಾಗೂ ಪೂಜ್ಯ ಶ್ರೀ ಮಹಾಜಗದ್ಗುರು ಲಿಂಗಾನಂದ ಸ್ವಾಮೀಜಿ, ಮಾತೆ ಮಹಾದೇವಿ, ಪ್ರಸ್ತುತ ಪೀಠಾಧಿಪತಿಗಳಾದ ಗಂಗಾ ಮಾತಾಜಿಯವರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ ಅನಂತ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.
ಶರಣ ಶರಣ.
ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಗೋಚರ ಅಪ್ರತಿಮ ಲಿಂಗವೇ, ನೀವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಇಲ್ಲಿ ಬಸವಣ್ಣನವರು ಏನು ಹೇಳ್ತಾರೆ ಅಂದರೆ, ಇಷ್ಟಲಿಂಗದ ಹಿಂದಿರ್ತಕ್ಕಂಥ ತತ್ವವನ್ನು ತಿಳ್ಕೊಳ್ಬೇಕು ಅನ್ನೋದಕ್ಕೆ ಈ ವಚನ ಒಂದು ಮುಖ್ಯ ಏನಾಗುತ್ತೆ ಅಂದರೆ ಆಧಾರವಾಗುತ್ತೆ. ನಾವು ಈ ಇಷ್ಟಲಿಂಗದ ಮಹತ್ವವನ್ನು ಹೇಗೆ ತಿಳ್ಕೊಳ್ಬೇಕು ಅನ್ನೋದನ್ನು ನಾವು ಈ ವಚನ ತಗೊಂಡಾಗ ಮಾತ್ರ ಬಹಳ ಸುಲಭವಾಗಿ ವಿವರಿಸಬಹುದಂತ ನನ್ನ ವಿಚಾರ. ಜಗತ್ತಿನಲ್ಲಿ ಎಲ್ಲ ಧರ್ಮಗಳನ್ನು ನಾವು ಅಧ್ಯಯನ ಮಾಡಿದಾಗ ಪ್ರಪಂಚದಲ್ಲಿ 6 ರೀತಿಯ ಉಪಾಸ್ಯ ವಸ್ತುಗಳು ಸಿಗ್ತಾವ ನಮ್ಗೆ. ಮೊದಲನೇದು ದೇವತಾ ಪೂಜೆ, ಎರಡನೇದು ಭೂತ ಪೂಜೆ, ಮೂರನೇದು ಪ್ರಾಣಿ ಪೂಜೆ, ನಾಲ್ಕನೇದು ಪಿತೃಪೂಜೆ, ಐದನೇದು ವಿಭೂತಿ ಪೂಜೆ, ಆರನೇದು ದೇವ ಪೂಜೆ. ಇಲ್ಲಿ ಗುರು ಲಿಂಗ ಜಂಗಮ ಅಂದ್ರೆ ಗುರು ಮತ್ತೆ ಜಂಗಮ ಎದರಲ್ಲಿ ಬರ್ತವೆ? ವಿಭೂತಿ ಪೂಜೆಯಲ್ಲಿ ಬರ್ತಾವೆ. ಲಿಂಗ ದೇವ ಪೂಜೆಯಲ್ಲಿ ಬರುತ್ತೆ. ಇಲ್ಲಿ ನಾ ಸ್ವಲ್ಪ ಉದಾಹರಣೆ ಕೊಟ್ಕೊಂತ ಹೋಗ್ತೀನಿ. ದೇವತಾ ಪೂಜೆ, ದೇವತಾ ಪೂಜೆ ಅಂದ್ರೆ ಕಾಲ್ಪನಿಕವಾಗಿರ್ತಕ್ಕಂಥ ದೇವತೆಗಳು, ಸರಸ್ವತಿ, ವೆಂಕಟೇಶ, ಗಣೇಶ, ಹೀಗೆ ಕಾಲ್ಪನಿಕವಾಗಿರ್ತಕ್ಕಂಥ ದೇವತೆಗಳನ್ನ ನಾವು ಈ ದೇವತೆಗಳನ್ನ ಯಾರು ಪೂಜೆ ಮಾಡ್ತಾರೆ ಅವ್ರಿಗೆ ನಾವು ಅದನ್ನ ನಾವು ದೇವತಾ ಪೂಜೆ ಅಂತ ಕರಿತೀವಿ. ಸೊ ಈ ಆಧ್ಯಾತ್ಮ ರಂಗದಲ್ಲಿ ನಾವು ಅವರನ್ನ ಯಾವುದು ಸ್ಟ್ಯಾಂಡರ್ಡ್ನಲ್ಲಿ ನಿಂದಿರ್ಸ್ಬೇಕಂದ್ರೆ ನರ್ಸರಿ ಸ್ಕೂಲ್, ಇವ್ರಿಗೆ ನಾವು ನರ್ಸರಿ ಸ್ಕೂಲ್ ಸ್ಟೂಡೆಂಟ್ಸ್ ಅನ್ಬೇಕು. ಯಾಕಂದ್ರೆ ಈಗ ಮೊದಲೇದು ದೇವತಾ ಪೂಜೆ, ಇಲ್ಲಿ ದೇವತೆಗಳನ್ನೆಲ್ಲ ಪೂಜೆ ಮಾಡೋರ್ಗೆ ದೇವತಾ ಪೂಜೆ ಅಂತಾರೆ. ಮತ್ತೆ ಇವ್ರನ್ನ ನರ್ಸರಿ ಸ್ಕೂಲಲ್ಲಿ ನಿಂದಿರ್ಸ್ಬೇಕು ನಾವು. ನೆಕ್ಸ್ಟ್ ಭೂತ ಪೂಜೆ. ಭೂತ ಪೂಜೆಯಲ್ಲಿ ದೇವತಾ ಪೂಜೆಗಿಂತ ಶ್ರೇಷ್ಠವಾಗಿದ್ದು ಭೂತ ಪೂಜೆ. ಭೂತ ಪೂಜೆಯಲ್ಲಿ ಏನೇನು ಬರುತ್ತೆ ಅಂದ್ರೆ ಕಲ್ಲು, ಮಣ್ಣು, ಮರ, ಗಿಡ, ನೀರು, ಹೀಗೆ ಪರಿಸರದಲ್ಲಿ ಏನೇನು ಸಿಗ್ತಾವ ಅದಕ್ಕೆಲ್ಲ ಭೂತ ಅಂತ ಕರಿತೀವಿ ನಾವು. ಈ ಭೂತ ಪೂಜೆಗಳನ್ನ ಯಾರು ಪೂಜೆ ಮಾಡ್ತಾರೆ ಇವರನ್ನ ನಾವು ಏನಂತ ಯಾವ ಸ್ಟ್ಯಾಂಡರ್ಡ್ ನಲ್ಲಿ ನಿಂದಿರ್ಸ್ಬೇಕಂದ್ರೆ ಪ್ರಾಥಮಿಕ ಸ್ಕೂಲಲ್ಲಿ ನಿಂದಿರ್ಸ್ಬೇಕು, ಪ್ರೈಮರಿ ಸ್ಕೂಲ್ ಸ್ಟೂಡೆಂಟ್ಸ್ ಯಾರು ಭೂತ ಪೂಜೆಯನ್ನು ಮಾಡ್ತಕ್ಕಂಥವ್ರಿಗೆ. ನೆಕ್ಸ್ಟ್ ಪ್ರಾಣಿ ಪೂಜೆ ಬರುತ್ತೆ. ಭೂತ ಪೂಜೆಗಿಂತ ಶ್ರೇಷ್ಠವಾಗಿದ್ದು ಪ್ರಾಣಿ ಪೂಜೆ.
ಪ್ರಾಣಿ ಪೂಜೆ ಅಂದ್ರೆ ಜಡಕ್ಕಿಂತ ಪ್ರಾಣಿ ಶ್ರೇಷ್ಠ ಅಂತ ಕರೀತಾರೆ, ಯಾಕಂದ್ರೆ ಅಲ್ಲಿ ಚೈತನ್ಯ ಇರುತ್ತೆ. ಈ ಪ್ರಾಣಿಗಳನ್ನು ಯಾರು ಪೂಜೆ ಮಾಡ್ತಾರೆ ಅವರಿಗೆ ನಾವು ಹೈಸ್ಕೂಲ್ ಸ್ಟೂಡೆಂಟ್ಸ್ ಅಂತ ಕರಿತೀವಿ. ನೆಕ್ಸ್ಟ್ ಪಿತೃಪೂಜೆ. ಪ್ರಾಣಿ ಪೂಜೆಗಿಂತ ಪಿತೃಪೂಜೆ ಅಂದ್ರೆ ಪ್ರಾಣಿಗಿಂತಲೂ ಮನುಷ್ಯರು ಶ್ರೇಷ್ಠ. ಅಲ್ಲಿ man is the crown of creation ಅಂತ ಕರೀತಾರೆ. ಪ್ರಾಣಿಗಿಂತಲೂ ಮನುಷ್ಯ ಶ್ರೇಷ್ಠ ಆಗಿರೋದ್ರಿಂದ ಈ ಪಿತೃ ಪೂಜೆಯನ್ನು ಮಾಡೋ ಅಂದ್ರೆ ನಾವು ಹಿರಿಯರಪ್ಪ ಅಂತ ಮಾಡ್ತೀವಲ್ಲ, ಅವ್ರಿಗೆಲ್ಲ ಪೂಜೆ ಮಾಡೋದ್ರಿಂದ ಪಿತೃಪೂಜೆ. ನೆಕ್ಸ್ಟ್ ವಿಭೂತಿ ಪೂಜೆ. ವಿಭೂತಿ ಪೂಜೆ ಯಾರು ಮಾಡ್ತಾರೆ? ಇವ್ರಿಗೆ ನಾವು ಕಾಲೇಜ್ ಸ್ಟೂಡೆಂಟ್ಸ್ ಅಂತ ಕರಿತೀವಿ. ಯಾಕೆ ಇದ್ರಲ್ಲಿ ಯಾರ್ಯಾರು ಬರ್ತಾರಂದ್ರೆ ಗುರು ಮತ್ತೆ ಜಂಗಮ. ವಿಭೂತಿ ಪೂಜೆಯಲ್ಲಿ ಗುರು ಮತ್ತೆ ಜಂಗಮ ಬರ್ತಾರೆ. ಇಲ್ಲಿ ನಾವು ಮೊದಲು ವಿಭೂತಿ ಅಂದ್ರೆ ಏನಂತ ತಿಳ್ಕೋಬೇಕು. ವಿಭೂತಿ ಅಂದ್ರೆ ಭೂತಿ ಅಂದ್ರೆ ಈಗ ಉದಾಹರಣೆ ಎಕ್ಸಾಂಪಲ್ ಕೊಡ್ಬೇಕಂದ್ರೆ ಬಸವರಸ ಭೂತಿ, ಬಸವಣ್ಣ ವಿಭೂತಿ, ಅಕ್ಕ ಮಹಾದೇವಿ ಭೂತಿ, ಅಕ್ಕ ಮಹಾದೇವಿ ವಿಭೂತಿ, ನರೇಂದ್ರ ಭೂತಿ, ಸ್ವಾಮಿ ವಿವೇಕಾನಂದ ವಿಭೂತಿ. ವಿಭೂತಿ ಅಂದ್ರೆ ಮಹಾತ್ಮರು. ವಿಭೂತಿ ನಾವುಗಳೆಲ್ಲ ವಿಭೂತಿ ಪುರುಷರಾಗ್ಬೇಕು ಅಂದ್ರೆ ಈ ತರ ವಿಭೂತಿ ಅಲ್ಲ, ಮಹಾತ್ಮ ಶರಣರ. ಈಗ ಶರಣರೆಲ್ಲ ವಿಭೂತಿ ಪುರುಷರವರು, ಮಹಾತ್ಮರು. ಆ ರೀತಿ ಎಲ್ಲ ಜ್ಞಾನವನ್ನು ಪಡ್ಕೊಂಡು ಮಹಾತ್ಮರಾಗಿರ್ತಾರಲ್ಲ, ಅವ್ರಿಗೆ ನಾವು ವಿಭೂತಿ ಪುರುಷರು ಅಂತ ಕರಿತೀವಿ. ನೆಕ್ಸ್ಟ್ ದೇವ ಪೂಜೆ. ಆರನೇದು ಉಪಾಸ್ಯ ವಸ್ತು ಅಂದ್ರೆ ದೇವ ಪೂಜೆ. ಇಲ್ಲಿ ನಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅಂದ್ರೆ ದೇವ ಪೂಜೆ. ದೇವ ಪೂಜೆಯನ್ನು ಯಾರು ಪೂಜೆ ಮಾಡ್ತಾರೆ ಅಂದ್ರೆ ಲಿಂಗ, ಇಷ್ಟಲಿಂಗ ಪೂಜೆ. ಕೊನೆಗೆ ಬರುತ್ತಲ್ಲ, ನೀವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಇಷ್ಟಲಿಂಗ ಇದು. ಈ ಇಷ್ಟಲಿಂಗವನ್ನ ಪೂಜೆ ಮಾಡ್ತಕ್ಕಂಥವ್ರು ಪೋಸ್ಟ್ ಗ್ರಾಜುಯೇಷನ್ ಅಂದ್ರೆ MA, MSc, MCom ಓದ್ತಕ್ಕಂಥ ಸ್ಟೂಡೆಂಟ್ಸ್ ಇವರೆಲ್ಲ. ಯಾಕಂದ್ರೆ ನಾವುಗಳೆಲ್ಲ ಲಿಂಗವನ್ನ ಧರಿಸ್ಕೊಂಡಿದ್ದೀವಲ್ಲ, ಅದಕ್ಕೆ ನಾವೇನು ಓದಕತ್ತೀವಿ ಈಗ? MA, MSc, MCom ಓದಕತ್ತೀವಿ ನಾವು. ಎದ್ರಲ್ಲಿ? ಅಧ್ಯಾತ್ಮದಲ್ಲಿ. ಓಕೆ, ನೆಕ್ಸ್ಟ್ ಇಲ್ಲಿ ದೇವ ಪೂಜೆ ಅಂದ್ರೆ ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ, ಶಂಭು ನಿಮ್ಮಯ ನೋಟ ಹೆರ ಹಿಂಗದ ಕಣ್ಬೇಟ ಅಂತಾರೆ. ದೇವ ಪೂಜೆಯ ಮಾಟ ಅಂತ ಹೇಳ್ತಾರೆ ಬಸವಣ್ಣವರು. ನೆಕ್ಸ್ಟ್ ಇಲ್ಲಿ ದೇವ ಅಂದ್ರೆ ಕೆಲವೊಬ್ರು ಶಿವನಿಗೆ ದೇವ್ರಂತಾರೆ. ಶಿವನಿಗೆ ದೇವ್ರನ್ನೋರು ಶೈವರು, ದೇವ್ರಿಗೆ ಶಿವ ಅನ್ನೋರು ಶರಣರು. ಶರಣರನ್ನ ದೇವ್ರಿಗೆ ಶಿವ ಅಂತ ಕರೆದಿದ್ದಾರಂತೆ ಶರಣರು.
ಹಾಗೆ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಜಗತ್ತಿನಲ್ಲೆಲ್ಲ ಓತಪ್ರೋತವಾಗಿರ್ತಕ್ಕಂಥ ದೇವರು ಮತ್ತೆ ಮಿಗೆಯಗಲ, ಜಗದಗಲ ಮುಗಿಲಗಲ, ಮುಗಿಲಕ್ಕಿಂತ ಆಚೆ ಇರ್ತಕ್ಕಂಥ ದೇವರು, ಮಿಗೆಯಗಲ ಅಂದ್ರೆ ಕೈಗೆ ಸಿಗ್ಲಾರ್ತಕ್ಕಂಥ ದೇವರು, ನಿಮ್ಮಗಲ ಜಗತ್ತಿನಲ್ಲೆಲ್ಲ ಅದ್ಯಪ್ಪ ದೇವ್ರೆ ನೀನು, ಆಕಾಶಕ್ಕಿಂತ ಅತೀತಾದಿ ಮತ್ತ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಗೋಚರ ಅಪ್ರತಿಮಾಣ ಲಿಂಗವೇ ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಲ್ಲ ಅಂತ ಹೇಳ್ತಾರೆ ಬಸವಣ್ಣವರು. ಜಗತ್ತಿನಲ್ಲೆಲ್ಲ ಅದ್ಯಪ್ಪ ದೇವ್ರೆ ನೀನು, ಆದ್ರೆ ಇಷ್ಟು ಚಿಕ್ಕದಾಗಿ ನನ್ನ ಕೈಯಲ್ಲಿ ನೀನು ಹೇಗೆ ಬಂದೆ, ಹೇಗೆ ಚುಳುಕಾದೆ? ಇಲ್ಲಿ ಫಸ್ಟ್ ಚುಳುಕು ಅಂದ್ರೆ ಏನಂತ ತಿಳ್ಕೊಬೇಕಲ್ಲ ನಾವು. ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಬೆಂಗಳೂರು ಸಿಟಿನ ನಾವು ಒಂದು ಕ್ಯಾಮ್ರಾ ಬಿಟ್ಟು ಎಲ್ಲ ಕಲೆಕ್ಟ್ ಮಾಡ್ಕೊಂಬರಕ್ ಬಿಟ್ಬಿಡ್ಬೇಕು. ಬಿಟ್ಟಾಗ ಏನ್ ಮಾಡುತ್ತೆ, ಅದು ವಿಡಿಯೋ ರೆಕಾರ್ಡ್ ಮಾಡ್ಕೊಂಬಂದು ನಮ್ಗೆ ಕುಂತಲ್ಲೇ ತೋರ್ಸುತ್ತಲ್ವಾ? ಹಾಗೆ ಇಷ್ಟಲಿಂಗ ಚುಳುಕು ಅಂದ್ರೆ ಈ ಜಗತ್ತಿನಲ್ಲೆಲ್ಲ ಇರ್ತಕ್ಕಂಥ ದೇವರೇ ನೀನು ಇಷ್ಟಲಿಂಗದಲ್ಲಿ ಸಾಕಾರ ರೂಪದಲ್ಲಿ ನಿರಾಕಾರನಾಗಿರ್ತಕ್ಕಂಥ ದೇವರು ನೀನು ಸಾಕಾರ ರೂಪದಲ್ಲಿ ನನಗೆ ಅಂದ್ರೆ ನಿರಾಕಾರವಾಗಿರ್ತಕ್ಕಂಥ ದೇವರನ್ನ ಅರಿಯಲು ಸಾಕಾರ ರೂಪದಲ್ಲಿರ್ತಕ್ಕಂಥ ಲಿಂಗವನ್ನ ಕೊಟ್ಟೆಯಲ್ಲ ನೀನು ಅನ್ನೋ ಒಂದು ಭಾವದಲ್ಲಿ ಬಸವಣ್ಣವ್ರು ಹೇಳ್ತಾರೆ. ನೆಕ್ಸ್ಟ್ ದೇವ ಪೂಜೆಯನ್ನು ಹೇಗೆ ಮಾಡ್ಬೇಕು ನಾವು? ಅದನ್ನ ಇಲ್ಲಿ ಉಪಾಸನಾ ವಿಧಾನಗಳು ಮೂರು ರೀತಿಯಲ್ಲಿವೆ. ಅವು ಮಾತಿನಿಂದ ಮಾಡ್ತಕ್ಕಂಥ ಪೂಜೆ, ಮನಸ್ಸಿನಿಂದ ಮಾಡ್ತಕ್ಕಂಥ ಪೂಜೆ, ಮೈಯಿಂದ ಮಾಡ್ತಕ್ಕಂಥ ಪೂಜೆ. ಒಂದು ಮೈಯಿಂದ ಪೂಜೆ, ಮಾತಿನಿಂದ ಪ್ರಾರ್ಥನೆ, ಮನಸ್ಸಿನಿಂದ ಧ್ಯಾನ, ಮೆಡಿಟೇಷನ್. ಇವು ಮೂರಕ್ಕೂ 33 33 33 ಮಾರ್ಕ್ಸ್, 99 ಪ್ಲಸ್ 1 ಮಾರ್ಕ್ ನಮ್ದು ಹ್ಯಾಂಡ್ ರೇಟಿಂಗ್. ನಾವು ಪ್ರಾರ್ಥನೆಯನ್ನು ಮಾಡೋದ್ ಬಿಟ್ರೆ 66 ಮಾರ್ಕ್ಸ್ ಸಿಗುತ್ತೆ. ಪೂಜೆಯನ್ನು ಮಾಡೋದ್ ಬಿಟ್ರೆ 33 ಮಾರ್ಕ್ಸ್ ಸಿಗುತ್ತೆ. ಮೂರು ಬಿಟ್ಬಿಟ್ರೆ 0, ಯಾವುದೂ ಇಲ್ಲ. ಹಂಗಾಗಿ ಈಗ ಕೆಲವೊಂದು ಧರ್ಮಗಳಲ್ಲಿ ನೋಡ್ಬೋದು ನಾವು, ಪೂಜೆ ಇದ್ರೆ ಧ್ಯಾನ ಇರಂಗಿಲ್ಲ, ಧ್ಯಾನ ಇದ್ರೆ ಪ್ರಾರ್ಥನೆ ಇರಂಗಿಲ್ಲ. ಸೊ ಈ ಧರ್ಮದಲ್ಲಿ ಮೂರು ಇವೆ. ನಾವು 100ಕ್ಕೆ 100 ಮಾರ್ಕ್ಸ್ ತಗೋಬಹುದು. ಆದ್ರೆ ಎಲ್ಲರಿಗೂ ತಗೊಳಕಾಗುತ್ತಾ ಇದನ್ನ? ಹಾಗಂಗಿಲ್ಲ. ಯಾಕೆ? ಈಗ ಒಂದು ಗಡಿಯಾರ ಇರುತ್ತೆ, ಗಡಿಯಾರನ ಇವಾಗ ಎಲ್ಲರೂ ಕಟ್ತಾರೆ, ಪರವಾಗಿಲ್ಲ. ಹಿಂದಿನ ಕಾಲದಲ್ಲಿ ಗೌಡ್ರು ಗೌಡ್ಶೆಣ್ಣರು ಕಟ್ತಿದ್ರು. ಅವ್ರಿಗೆ ಟೈಮ್ ನೋಡೋದು ಒಂದು ಕಲೆ. ಟೈಮ್ ಅನ್ನ ಯಾರಿಗಾದ್ರೂ ತೋರ್ಸಕ್ ಬರುತ್ತಾ? ತೋರಿಸ್ತೀರಾ ಯಾರಾದ್ರೂ? ಹಾಗಲ್ಲ, ಗಡಿಯಾರ ತೋರಿಸ್ಬೋದು ಅವರು. ಟೈಮ್ ಅನ್ನ ನೋಡೋಕೆ ಗಡಿ ಎಂಬ ಸಾಕಾರ ಹೇಗಿದೆಯೋ ಹಾಗೆ ನಿರಾಕಾರನಾಗಿರ್ತಕ್ಕಂಥ ದೇವರನ್ನ ನೋಡಲು ಲಿಂಗವೆಂಬ ಸಾಕಾರವಿದೆ ನಮ್ಗೆ. ಹಾಗೆ ನಾವು ಧ್ಯಾನ ಮಾಡಿ, ಪೂಜೆ ಮಾಡಿ, ಪ್ರಾರ್ಥನೆ ಮಾಡಿ ನೋಡ್ಕೋಬೇಕು. ಹೇಗೆ ಗಡಿಯಾರವನ್ನ ನೋಡಿ ನಾವು, ಅದು ಮೆಥಡ್ ಇರುತ್ತೆ ಗಡಿಯಾರವನ್ನ ನೋಡೋಕೆ. ಇವಾಗ್ಲೂ ಕೆಲವೊಬ್ಬರಿಗೆ ಗಡಿಯಾರ ನೋಡಕ್ ಬರಲ್ಲ, ನಂಬರ್ ಇದ್ರಷ್ಟೇ ನೋಡ್ತಾರೆ, ಚಿಕ್ಕಿದ್ರೆ ನೋಡಕ್ ಬರಂಗಿಲ್ಲ ಅವ್ರಿಗೆ. ಅದಕ್ಕೊಂದು ಮೆಥಡ್ ಬೇಕು. ಹಾಗೆ ಲಿಂಗ ಅಂದ್ರೆ ಪರಮಾತ್ಮನ ಸಾಕ್ಷಾತ್ಕಾರ. ನಾವು ಪರಮಾತ್ಮನನ್ನ ಕಾಣ್ಬೇಕಂದ್ರೆ ಅದಕ್ಕೂ ಒಂದು ಮೆಥಡ್ ಬೇಕಲ್ಲ. ಗಡಿಯಾರವನ್ನ ನೋಡೋಕೆ ನಮ್ಗೆ ಅದು ಕಲಿಸ್ಕೊಟ್ಟಿರ್ತಕ್ಕಂಥ ಒಬ್ರು ಗುರುಗಳು ಇರ್ತಾರೆ. ಅವ್ರು ಕಲಿಸ್ಕೊಟ್ಟಾಗ ಮಾತ್ರ ನಾವು ಕಲ್ಕೋಬಹುದು ಗಡಿಯಾರವನ್ನ ನೋಡೋ ಮೆಥಡ್ನ. ಹಾಗೆ ಲಿಂಗವನ್ನ, ಪರಮಾತ್ಮನ ಸಾಕಾರವನ್ನು ಕಾಣ್ಕೊಳ್ಳೋಕ್ಕೂ ನಮ್ಗೆ ಒಬ್ಬ ಗುರು ಬೇಕು. ಅಪ್ಪ ಬಸವಣ್ಣವ್ರು ಇದ್ದಾರೆ ನಮ್ ಗುರು, ಆದ್ರೆ ನಾವು ಪ್ರಯತ್ನ ಮಾಡ್ತಾ ಇಲ್ಲ. ಸೊ ಓಕೆ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಇದೆಲ್ಲ ನಿಮ್ಗೆ ಗೊತ್ತಿರ್ತಕ್ಕಂಥ ಮಾತೇನೆ, ಆದ್ರೂ ನಾನು ಇದು ವಚನ ತಗೊಂಡೇನಿ. ಸೊ ಲಿಂಗ ಮೀನಿಂಗ್ ಅಂದ್ರೆ ಎಟಿಮಾಲಜಿಕಲ್ ಮೀನಿಂಗ್ ಆಫ್ ಲಿಂಗ ಅಂದ್ರೆ ಈ ತೋರುವ ಸೃಷ್ಟಿ ಎದರಿಂದ ಹೊರಹೊಮ್ಮಿ ಎದರಲ್ಲಿ ಲೀಲೆಯಾಗಿ ಕೊನೆಗೆ ಎದರಲ್ಲಿ ಲಯವಾಗುತ್ತೋ ಅದನ್ನ ನಾವು ಲಿಂಗ ಅಂತ ಕರಿತೀವಿ. ಈಗ ದೇವ್ರು ಎಷ್ಟು ದೊಡ್ಡವ ಅಂತ ಹೇಳ್ತೀರಾ ಯಾರಾದ್ರೂ? ದೇವ್ರು ಎಷ್ಟು ದೊಡ್ಡವ ಅಂತ ಹೇಳ್ತೀರಾ? ಜಗದಗಲ ಮುಗಿಲಗಲ. ನೋಡಿ, ಅಪ್ಪ ಬಸವಣ್ಣ ಅವರು ಜಗದಗಲ ಅಂತ ಹೇಳ್ತಾರೆ, ಮುಗಿಲಗಲ ಅಂತ ಹೇಳ್ತಾರೆ. ಆದ್ರೂ ಕೊನೆಗೆ ಏನ್ ಹೇಳ್ತಾರೆ? ನಿಮ್ಮಗಲ. ದೇವ್ರೇ, ನೀನ್ ಎಷ್ಟು ದೊಡ್ಡವದಿ ಅಂತ ಹೇಳಕ್ ಆಗಂಗಿಲ್ಲಪ್ಪ ನಮ್ಗೆ. ನೀನ್ ಎಷ್ಟು ದೊಡ್ಡವದಿ, ನಿನ್ನಷ್ಟೇ ದೊಡ್ಡವದಿ. ಈಗ ಮೌಂಟ್ ಎವರೆಸ್ಟ್ ಎಷ್ಟು ದೊಡ್ಡದಿದೆ? ಅದರಷ್ಟೇ ದೊಡ್ಡದಿದೆ. ಸಂಗಮೇಶಪ್ಪರ ಬುದ್ಧಿ ಎಷ್ಟು ದೊಡ್ಡದಿದೆ? ಅವರಷ್ಟೇ ದೊಡ್ಡದಿದೆ. ಹೋಲಿಕೆ ಮಾಡೋಕ್ಕಾಗುತ್ತಾ ಅದನ್ನ ಯಾರಿಗಾದ್ರೂ? ಆಗಂಗಿಲ್ಲ. ಈಗ ಅವ್ರದ್ದು ಆಕಾರ ಹೋಲಿಕೆ ಮಾಡ್ಬೋದು, ಯಾರಾದ್ರೂ ಒಬ್ಬರು ಮನುಷ್ಯ ನೋಡಿ, ಆದ್ರೆ ಬುದ್ಧಿ ಆಕಾರ ಹೋಲಿಕೆ ಮಾಡೋಕ್ಕಾಗಲ್ಲ. ಹಾಗೆ ದೇವರು ಎಷ್ಟು ದೊಡ್ಡವದನ, ದೇವರಷ್ಟೇ ದೊಡ್ಡವದನ. ಚುಳುಕು ಅಂದ್ರೆ ಏನಂತ ನೋಡಿದ್ವಲ್ಲ ನಾವು.
ಚುಳುಕು ಚುಳುಕು ಮತ್ತೆ ಉದಾಹರಣೆ ಕೊಟ್ಟು ಹೇಳ್ದೆ ನಾನು. ಈ ರೀತಿ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಗೋಚರ ಅಪ್ರತಿಮ ಲಿಂಗವೇ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಲ್ಲ. ನೋಡಿ, ಈ ವಚನ ಓದ್ಬಿಟ್ರೆ ಅರ್ಥ ಆಗುತ್ತೆ. ನಾನಾದ್ರೂ ಇದು ವಚನ ವಿಶ್ಲೇಷಣೆ ಮಾಡಿದೆ. ಸೊ ವಚನ ಎಲ್ಲ ವಿಶ್ಲೇಷಣೆ ಮಾಡೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ ಅನಂತ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು.